ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ರಾಜಾಜಿನಗರ ಮಹಾಗಣಪತಿ ನಗರದಲ್ಲಿ ಕಲಾಕುಟೀರ ಸ್ಕೂಲ್ ಆಫ್ ಆರ್ಟ್ಸ್ ನಡೆಸುತ್ತಿರುವ ಕನ್ನಡ ಚಿತ್ರರಂಗದ ದೇಸಿ ಪ್ರತಿಭೆ ಕರಿಯ, ಮೆಜೆಸ್ಟಿಕ್, ಗಡಿಬಿಡಿ ಅಳಿಯ, ಕಲಾಸಿಪಾಳ್ಯ, ಪಾಂಡುರಂಗ ವಿಠಲ, ಕತ್ತೆಗಳು ಸಾರ್ ಕತ್ತೆಗಳು, ಕೋತಿಗಳು ಸಾರ್ ಕೋತಿಗಳು ಚಿತ್ರಗಳಿಗೆ ಡ್ಯಾನ್ಸ್ ಅಸೋಸಿಯೇಟ್ ಆಗಿ, ನೀನ್ಯಾರೆ, ಕೆಂಪ, ಕಳ್ಳಮಳ್ಳ ಸುಳ್ಳ ಚಿತ್ರಗಳಿಗೆ ನೃತ್ಯ ನಿರ್ದೇಶಕರಾಗಿ, ನಿರ್ಮಾಪಕ ಚನ್ನಕೇಶವ ನಿರ್ಮಿಸಿರುವ ದ್ವೈತ ಚಿತ್ರವನ್ನು ನಿರ್ದೇಶಿಸಿರುವ ಅಪರೂಪದ ಪ್ರತಿಭೆ ಸದಾಶಿವರವರ ಐವತ್ತನೇ ವರ್ಷದ ಜನ್ಮದಿನ ಆಚರಣೆ ನಡೆಯಿತು. ಕಲಾಕುಟೀರ ಸ್ಕೂಲ್ ಆಫ್ ಆರ್ಟ್ಸ್ ಆವರಣದಲ್ಲಿ ಸಸ್ಪೆನ್ಸ್ ಚಿತ್ರ ನಿರ್ಮಾಣ ಮಾಡುವ ಹಾಗೆ ಸದಾಶಿವರವರ ಹುಟ್ಟುಹಬ್ಬವನ್ನು ಅವರ ಸಹೋದರ ನಿರ್ಮಾಪಕ ಚನ್ನಕೇಶವ ಆಯೋಜಿಸಿದ್ದರು. ಸರ್ಪ್ರೈಸ್ ಆಗಿ ಆಗಮಿಸಿದ Santu master, Raghu master, Raju master, Vijaya master, Hemanth master ಸೇರಿದಂತೆ ಕುಟುಂಬದ ಸದಸ್ಯರುಗಳು, ಸ್ನೇಹಿತರು, ಪ್ರೀತಿಪಾತ್ರರು, ಕುಲಗುರುಗಳು ಆಗಮಿಸಿ ಆಶೀರ್ವದಿಸಿದರು. ವಿಶೇಷವಾಗಿ ಮುಖಂಡರುಗಳಾದ ನೇಲ ಮಹೇಶ್ ದಂಪತಿಗಳು ಹಾಗೂ ನಿಸರ್ಗ ಜಗದೀಶ್ ಆಗಮಿಸಿ ಸದಾಶಿವರವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ಭಾರಿ ಒಂದು ಗ್ರ್ಯಾಂಡ್ ಹುಟ್ಟುಹಬ್ಬ ನಮ್ಮ ಸದಾಗೆ, ಭಾರಿ ಸಂತೋಷ. ಇದೇ ಥರ ಎಲ್ಲ ಸಾಧನೆ ಮಾಡಿ ಇನ್ನು ಅವ್ರ ತಾಯಿ ತಂದೆಗೆ, ಗುರುಗಳಿಗೆ, ಅವ್ರ ಫ್ರೆಂಡ್ಸ್ಗಳಿಗೆಲ್ಲ ಕೀರ್ತಿ ತಂದು ಸದಾಕಾಲ ಹೀಗೆ ಚೆನ್ನಾಗಿರಲಿ. ನಮಸ್ತೆ.
ಆತ್ಮೀಯ ಗೆಳೆಯ ಸದಾ ಯಾವ ಥರ ಅಂದರೆ ಒಂದೇ ತಾಯಿಲಿ ಹೊಟ್ಟೆಲಿ ಹುಟ್ಟದೇ ಇದ್ರೂ ಸ್ವಂತ ಅಣ್ಣ ತಮ್ಮದ್ರ ಥರ ನಾವಿಬ್ಬರು. ಇನ್ನೂ ಆರೋಗ್ಯ ಬಗ್ಗೆ ಐಶ್ವರ್ಯ ಬಗ್ಗೆ ಆ ದೇವರು ಕೊಟ್ಟು ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳಲ್ಲಿ ಮಾಡಿ ಚಿತ್ರರಂಗದಲ್ಲಿ ನಂಬರ್ ಒನ್ ಡ್ಯಾನ್ಸ್ ಮಾಸ್ಟರ್ ಇನ್ನೂ ಬೆಳೀಲಿ ಅಂತ ನಾನು ತುಂಬ ಆರೈಕೆ ಮಾಡ್ತೀನಿ. ನನ್ನ ಆತ್ಮೀಯ ಗೆಳೆಯ ಅಂದರೆ ಅದು ಹೇಳೋಕ್ಕಾಗ್ತಾಯಿಲ್ಲ ನನ್ನ ಕೈನಲ್ಲಿ. ನಾನು ಇವನು ಹೇಗೆ ಅಂದರೆ ಎಲ್ಲೋದ್ರೂ ಜೊತೆಲೇ ಹೋಗ್ತಾ ಇದ್ವಿ. ಇವತ್ತು ಇವ್ನಿಗೆ ಐವತ್ತು ವರ್ಷ ತುಂಬಿದೆ. ದೇವರು ಇವ್ನಿಗೆ ಚೆನ್ನಾಗಿಟ್ಟಿರಲಿ, ಸಂತೋಷವಾಗಿ ಆರೋಗ್ಯವಾಗಿ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಇವನು ಚೆನ್ನಾಗಿರಲಿ, ಕಾಪಾಡಲಿ.
ಎಲ್ಲ ಹೇಳ್ಬಾರ್ದು.
ನಮಸ್ತೆ.
ಸದಾ ಲೇಟ್ ಬಿಲೇಟೆಡ್ ವಿಶೇಷ ಹುಟ್ಟಿದಹಬ್ಬದ ಶುಭಾಶಯಗಳು. ಯಾವಾಗೂ ನಗ್ನಗ್ತಾ ಖುಷಿಯಾಗಿ ಹಿಂಗೆ ಆಯುಸ್ಸು ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ ಅಂತ ಕೇಳ್ಕೊತೀನಿ.
Thank you.
ಪ್ರೀತಿಯ ಅಣ್ಣನ ಮಗನಾದ ಸದಾಶಿವಾಚಾರ್ಯವರಿಗೆ ಹುಟ್ಟುಹಬ್ಬ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಆರೋಗ್ಯ, ಆಯುಷ್ಯು, ಆರೋಗ್ಯ, ಆಮೇಲೆ ಹಣ ಸಂಪತ್ತು ಎಲ್ಲ ಕೊಟ್ಟು ದೇವರು ಕಾಪಾಡಲಿ ಅಂತ ಹಾರೈಸ್ತಾ ಇದ್ದೀನಿ ನಾನು.
ನಮಗೆ ಸದಣ ನನಗೆ ಇಬ್ಬರು ತಮ್ಮಂದಿರಿರೋದು, ಅಣ್ಣ ಇಲ್ಲ ಯಾವತ್ತು. ನಾನು ಇಂಡಸ್ಟ್ರಿಗೆ ಬಂದು ಒಂದು ಇಪ್ಪತ್ತಾರು ವರ್ಷ ಆಯಿತು. ಅವತ್ತಿಂದ ನನಗೆ ಅಣ್ಣನ ಸ್ಥಾನದಲ್ಲೇ ಇದ್ದಾರೆ. ತಮ್ಮನಿಗೇನು ಪ್ರೀತಿ ಕೊಡಬೇಕು ಅದೇ ಥರ ಕೊಡ್ತಿದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ನನ್ನ ನೋಡ್ಕೊಂಡಿದ್ದಾರೆ. ಅವ್ರು ಯಾವಾಗಲೂ ಚೆನ್ನಾಗಿರಬೇಕು, ಆರೋಗ್ಯ ಎಲ್ಲ ಚೆನ್ನಾಗಿ ಕೊಟ್ಟು ಅವ್ರ ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ಬೇಕಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಇನ್ನೂ ಚೆನ್ನಾಗಿ ಬೆಳಿಬೇಕು, ಒಳ್ಳೆ ಹೆಸರು ಮಾಡಬೇಕು ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಅವ್ರ ಫ್ಯಾಮಿಲಿ, ಇಡೀ ಫ್ಯಾಮಿಲಿ ಚೆನ್ನಾಗಿ ಖುಷಿಯಾಗಿರಬೇಕು, ಆರೋಗ್ಯ ಐಶ್ವರ್ಯ ಆಯುಸ್ ಕೊಟ್ಟು ಅವ್ರನ್ನ ಚೆನ್ನಾಗಿ ದೇವ್ರು ನೋಡ್ಕೊಳ್ಳಿ ಅವ್ರ ಫ್ಯಾಮಿಲಿನ ಇವ್ರನ್ನ ಅಂತ ಅಂತ ಹೇಳ್ಬೋದು. ಇಪ್ಪತ್ತೈದು ವರ್ಷ ಇಂಡಸ್ಟ್ರಿಗೆ ಬಂದು ನಾನು ಇಪ್ಪತ್ತೈದು ವರ್ಷ ಆಯಿತು. ಸಾಧಾರಣ ಅದಕ್ಕಿಂತ ಮುಂಚೆ ಒಂದು ಎರಡು ಮೂರು ವರ್ಷ ಮುಂಚೆನೇ ರೀ ಸೀನಿಯರು. ಬಟ್ ಅವ್ರು ನಮ್ಮ ಗುರುಗಳ ಥರನೇ, ಗುರುಗಳ ಥರ ಅಲ್ಲ ಗುರುನೇ. ಅವ್ರ ಹತ್ರ ತುಂಬ ಕೆಲಸ ಮಾಡಿದ್ದೀನಿ.
Thank you, thank you.
ನಿಮ್ಮ ಹತ್ರ ಕೆಲಸ ಮಾಡಿ ತುಂಬ ಖುಷಿ ಆಯಿತು. ಈ ಬರ್ತಡೇ ಬಂದು ಇನ್ನೂ ಖುಷಿ ಆಯಿತು. ನನ್ನನ್ನು ಕರೆದಿದ್ದು ಇನ್ನೂ ಖುಷಿ ಆಯಿತು.
ಎಲ್ರಿಗೂ ನಮಸ್ಕಾರ. ನನ್ನ ಕರೆಗೆ ಹೋಗ್ಬಿಟ್ಟು ಎಲ್ಲರೂ ಬಂದಿದ್ದೀರಾ. ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ನಾವು ಅವನು ನಾನು ಅವನು ಹೆಂಗೆ ಬೆಳೆದಿದ್ದೀವಿ ಅಂತ ಅಂದರೆ ನಿಜವಾಗ್ಲೂ ಅವನು ನನಗೆ ರಾಮ ಲಕ್ಷ್ಮಣ ಇದ್ದಂಗೆ ಇದ್ದೀವಿ. ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಹೇಳೋರು ಶಶಿ ರಘುಗೆ, ಏಯ್ ಕಲ್ತ್ರೆ ಅಣ್ಣಯ್ಯನ ಸದಣ್ಣೆಂದು ಚೆನ್ನಣ್ಣನ ಬುದ್ಧಿ ಕಲೀರಿ ಅಂದ್ಬಿಟ್ಟು ನಮ್ಮ ಮನೆಗೆ ಬಿಟ್ಟಿದ್ರು. ಎಲ್ಲರೂ ನಮಗೆ ಇವತ್ತು ಗೌರವ ಕೊಟ್ಟವ್ರೆ. ನನ್ನ ಕರೆಗೆ ಹೋಗ್ಬಿಟ್ಟು ಬಂದಿದ್ದಕ್ಕೆ ತುಂಬ ಹೃದಯ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ನೀನು ನೂರು ಕಾಲ ಹೀಗೆ ಇರಲಿ. ಸೇವಂತಿಗೆ ಚೆಂದಿನಂತ ಮುದ್ದು ಕೋಳಿ, ತಾಯಿ ಮಡಿಲಿನಲ್ಲಿ ಬೆಳೆದು ಬಂದ ಮುದ್ದು ಕೋಳಿ. ಸೇವಂತಿಗೆ ಚೆಂದಿನಂತ ಮುದ್ದು ಕೋಳಿ, ತಾಯಿ ಮಡಿಲಿನಲ್ಲಿ ಬೆಳೆದು ಬಂದ ಮುದ್ದು ಕೋಳಿ. ಹೂವಿನ ಹೂಗಳ ಮೇಲೆ ನಡೆಯುವ ಭಾಗ್ಯ ನಿನಗಿರಲಿ, ನೋಡುವ ಭಾಗ್ಯ ನನಗಿರಲಿ. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಆಡಿತು.
Love you Anaya, love you all.
Thank you ತಮ್ಮನೆ.
ನಾನು ಯಾವತ್ತೂ ನಮ್ಮ ಮನೆ ಬಿಟ್ಕೊಡಲ್ಲ, ಯಾರು ಬಂದ್ರು ಬಿಟ್ಕೊಡಲ್ಲ ಅಣ್ಣಯ್ಯ, ಇನ್ ಮುಂದೆನೂ ಬಿಟ್ಕೊಡಲ್ಲ.
ಯಾವತ್ತೂ ಬಿಟ್ಕೊಟ್ಟಿಲ್ಲ,
Love you so much.
Thank you.
ಚಿಕ್ಕ ಹುಡುಗರಿಂದ ಫ್ರೆಂಡ್, ಟ್ವೆಂಟಿ ಫೈವ್ ಇಯರ್ಸ್ ಇಂದ ಫ್ರೆಂಡ್ಸು ಹಿಂಗೆ ಇದ್ದಾರೆ. ಇನ್ನೂ ದೇವ್ರ ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ.
Thank you, thank you.
ಹುಟ್ಟುಹಬ್ಬದ ಶುಭಾಶಯಗಳು. ಇದು ನಮ್ಮ ಫ್ಯಾಮಿಲಿ. ಈ ಫ್ಯಾಮಿಲಿಗೆ ಅವತ್ತಿನ ದಿನ ಪವರ್ ಇತ್ತು, ಇವತ್ತು ನಾವು ಹಂಗೆ ಇದ್ದೀರಿ. ನಮ್ಮ ಕುಟುಂಬ ತನ್ನಿ ನಮಗೆ ಏನೂ ಹೇಳಲಿಲ್ಲ, ಏನೋ ಸಸ್ಪೆನ್ಸು ಸಸ್ಪೆನ್ಸ್ ಅಂತ ಗೊತ್ತಿರಲಿಲ್ಲ. ಇಲ್ಲಿ ಬಂದಮೇಲೆ ಸದನ್ ಅಂತ ಗೊತ್ತಾಯಿತು. ಯಾವತ್ತು ನಾವು ಹಿಂಗೆ ಇರಬೇಕು, ಹಿಂಗೆ ಇರಬೇಕು. ಜೈ ಭಾರತ ಮಾತೆ.
ಬಾಮೈದ ಹಂಗೆ ಇರಲಿ, ಚೆನ್ನಾಗಿರಲಿ, ಆರೋಗ್ಯವಾಗಿರಲಿ, ನಾವು ಅಷ್ಟೇ ಕೇಳೋದು. ಆದರೆ ಒಂದೇ ಒಂದು ಗಾನ ಇದೆ ಕೇಳಿ. ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನೇ ಅಗಲಿ ನಾನಿರಲಾರೆ. ಒಂದು ಕ್ಷಣ ನಿಂತೆಯಲಿ ನಾ ತಾಳಲಾರೆ, ನಾ ಸಹಿಸಲಾರೆ. ಸಾವಿರ ಜನ್ಮದೆ ಬರಲಿ ಬೇಡುವುದೊಂದೇ, ನನ್ನವನಾಗಿರು ನೀನು ಎನ್ನುವುದೊಂದೇ. ನೀ ಕಡಲಾದರೆ ನಾ ಮುಗಿಯಾಗುವೆ, ನೋಡಿ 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 ಆಡುವೆ, ಕುಣಿಯುವೆ, ನಲಿಯುವೆ.
ಓ ಓಂ ಓಂ ಓಂ. ಹೃದಯ ಸಮುದ್ರ ಕಲಕಿ, ಉಕ್ಕಿದ ದೇಶದ ಬೆಂಕಿ, ರೋಷಗ್ನಿ ಜಾಲೆ ಉರಿ ಉರಿದು ಸುತ್ತ ಸಂಬಾರಕ್ಕೆ ಸತ್ಯ ಜೈಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ.
ಮೊದಲನೇದಾಗಿ ಸದಾರ್ ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಜೀವನದಲ್ಲಿ ಐವತ್ತು ವಸಂತಗಳನ್ನ ತುಂಬಿ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ಅವ್ರಿಗೆ ದೇವರು ಸಾಕಷ್ಟು ಆಯುಸ್ಸು, ಆರೋಗ್ಯ, ಯಶಸ್ಸು ಎಲ್ಲ ಕೊಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಸದಾ ನಮ್ಮ ಚಿಕ್ಕ ತಮ್ಮ ಇದ್ದಂಗೆ
Thanks ಅಣ್ಣ.
ಸದಾ ಇಲ್ಲಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಎಷ್ಟು ರಾಜ್ಯದಲ್ಲಿ ಸಾಕಷ್ಟು ಕಲಾವಿದರಿಗೆ ನೃತ್ಯವನ್ನು ಹೇಳ್ಕೊಟ್ಟು ಅವರು ಎಷ್ಟು ಎಲ್ಲೋ ಸಾಕಷ್ಟು ಒಳ್ಳೊಳ್ಳೆ ಸ್ಥಾನಗಳಲ್ಲಿ ಇವತ್ತಿನ ದಿವಸ ಕರ್ನಾಟಕದಾದ್ಯಂತ ಇದ್ದಾರೆ. ಇವತ್ತು ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗಬೇಕಾಗಿದ್ದು ಚಿ ಒಂದು ಚಿಕ್ಕ ಮಟ್ಟದಲ್ಲಿ ನಡೀತಾ ಇದೆ. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ದೊಡ್ಡ ಕಾರ್ಯಕ್ರಮಗಳಾಗಿ ಒಳ್ಳೆಯದಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
Thanks ಅಣ್ಣ.
ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣಯ್ಯ. ನೂರು ಕಾಲ ಸುಖವಾಗಿ ಬಾಳು, ಇನ್ನು ಯಶಸ್ಸು ಆಯಸ್ಸು ಆರೋಗ್ಯ ದೇವ್ರು ಕೊಟ್ಟು ಕಾಪಾಡಲಿ.
ಚೆನ್ನಾಗಿ ಆರೋಗ್ಯ ಕೊಟ್ಟು ಆಯುಸ್ ಕೊಟ್ಟು ಕಾಪಾಡಲಿ. ಮಕ್ಕಳು ಮರಿ ಎಲ್ಲ ಚೆನ್ನಾಗಿರಲಿ. ನೂರು ವರ್ಷ ಚೆನ್ನಾಗಿ ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ.
ನಿಮ್ಮ
ಆತ್ಮೀಯ ಪ್ರೀತಿಯ ಸದಾಣ್ಣವ್ರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರೀತಿಯ ಶುಭಾಶಯಗಳನ್ನ ಕೋರ್ತಾ, ಅವರ ವೃತ್ತಿ ಜೀವನದಲ್ಲಿ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಮಾತೆ ಬಂಡೆ ಮಾಂಕಾಳನವರಲ್ಲಿ ಆಶೀರ್ವಾದ ಕೇಳ್ಕೊಳ್ತಾ, ಮುಂದೆ ಎಲ್ಲ ಏನೇ ಕೆಲಸ ಆದರೂ ಸದಾನಂದು ಇನ್ನೂ ಎತ್ತರದ ಸ್ಥಾನಕ್ಕೆ ಹೋಗಲಿ, ಚೆನ್ನಾಗಿ ಬೆಳೀಲಿ ಅಂತ ಹರಸ್ತಾ ಅವ್ರಿಗೆ ಒಳ್ಳೇದಾಗಲಿ ಅಂತ ಶುಭ ಕೋರ್ತಾ ಇದ್ದೀನಿ. ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳಣ್ಣ.
thank you, thank you,
ಇದೇ ರೀತಿ ಇರಿ, ಯಾವಾಗಲೂ ಖುಷಿ ಖುಷಿಯಾಗಿರಿ ಅಣ್ಣ.
thank you, thank you ಮಾ.
Happy birthday ದೊಡ್ಡಪ್ಪ. ಹೀಗೆ ಯಾವಾಗಲೂ ಖುಷಿ ಖುಷಿಯಾಗಿರಿ, ನಮ್ಮ ಜೊತೆ ಯಾವಾಗಲೂ ಇರಿ. I I miss you so much. ಅಷ್ಟೇ.
Hi.
First of all wish you happy birthday ಯಜಮಾನ್ರಿಗೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ತುಂಬ ಲಕ್ಕಿ ಅನ್ಬೋದು. ತುಂಬ ಚೆನ್ನಾಗಿ ನೋಡ್ಕೊತಾರೆ. ಎಲ್ಲದಕ್ಕೂ thank you so much. ಏನು ಅವ್ರ ಹೇಳ್ಬೇಕು ಅಂದರೆ ಆ್ಯಕ್ಚುಲಿ ಹೊಗಳೋದೇ ಜಾಸ್ತಿ ಇದೆ, ಅವ್ರನ್ನೇನು ಬೈಯೋದೇನೂ ಇಲ್ಲ. ಅಷ್ಟೇ, ದೇವ್ರು ಅವ್ರಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಿ, ಹಿಂಗೆ ಒಳ್ಳೊಳ್ಳೆ ಶೂಟ್ಗಳಾಗಲಿ, ಅವ್ರದ್ದು ಲೈಫ್ ಇನ್ನೂ ಚೆನ್ನಾಗಿರಲಿ ಅಷ್ಟೇ. ಅಷ್ಟು ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ. ದೇವ್ರ ಆಶೀರ್ವಾದ ಅವ್ರ ಮೇಲೆ ಯಾವಾಗಲೂ ಇರಲಿ.
ಹ್ಞೂ ಐವತ್ತು ವರ್ಷ ಜರ್ನಿ, ಐವತ್ತು ವರ್ಷ ಜರ್ನಿ ಅಂದರೆ ನಾನು ಮೂವತ್ತೆರಡು ವರ್ಷದಲ್ಲಿ ನಾನು ಮದುವೆ ಆಗಿದ್ದು.
ಮೂವತ್ತೆರಡು ವರ್ಷದ ಮದುವೆ ಆದಾಗಿಂದ ನಾನು ನಮ್ಮ ಜೀವನದ ಸಾಥ ಅಲ್ಲಿವರೆಗೂ ನಮ್ಮ ತಂದೆ ಫ್ಯಾಮಿಲಿ ಎಲ್ಲರೂ ಇದ್ದರು. ಆಮೇಲೆ ಮೂವತ್ತು ವರ್ಷ ಎರಡು ವರ್ಷ ಆದಮೇಲೆ ನಮ್ಮ ಮಿಸ್ಸಸ್ ಬಂದರು. ಅವರು ಅಷ್ಟೇ, ನಾನೇನು ಕೆಲಸ ಮಾಡ್ತೀನೋ, ನಾನೇನು ವೃತ್ತಿ ಇದೆಯೋ ಅದು ಗೌರವ ಕೊಟ್ಟು ಅವ್ರ ವೃತ್ತಿನ ಬೆಳ್ಕೊಂಡೋಕೆ ಅವರು ಸಹಾಯ ಮಾಡಿದ್ದಾರೆ. ನಾನೇನು ಮುಂದಕ್ಕೆ ಹೋಗ್ತೀನೋ ಅದೆಲ್ಲದಕ್ಕೂ ಹೆಲ್ಪ್ ಮಾಡಿದ್ದಾರೆ. ಅಷ್ಟೇ. ನಾನು ನಮ್ಮ ಅಣ್ಣನ ಮದುವೆ ಆದ ನಮ್ಮ ಅಣ್ಣಂಗೆ ಮದುವೆ ಆದಮೇಲೆ ನಮ್ಮ ಅತ್ತಿಗೆಯವ್ರು ಬಂದಿದ್ದರು. ಅವರು ಅಷ್ಟೇ, ಅವರು ನಮ್ಮನ್ನ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಹೋಗಿದ್ದಾರೆ, ಅವರು ನಮ್ಮನ್ನ ಸಾಕೊಂಡು ಹೋಗಿದ್ದಾರೆ. ಅವ್ರಿಗೂ ನಾನು ಒಂದೇಗಳು ಹೇಳ್ತೀನಿ. ಸರ್ಪ್ರೈಸಾಗಿ ಸಿಕ್ಕರೆ ಎಲ್ರಿಗೂ ಖುಷಿ ಆಗೇ ಆಗುತ್ತೆ. ಅದೇ ಖುಷಿ ನನಗೂ ಕೂಡ ಆಗಿದೆ. ಅವರು ತುಂಬ ದಿವಸ ಆಯಿತು ನೋಡಿ, ಹೌದು ಅದಂತೂ ನಿಜ. ಅವರೆಲ್ಲ ಸಿಕ್ಕಿದ್ದಾರೆ, ತುಂಬ ಖುಷಿಯಾಗಿದೆ. ಮಾಸ್ಟರ್ಸ್ಗಳು ಅಷ್ಟೇ, ಎಷ್ಟೋ ಮಾಸ್ಟರ್ಸ್ಗಳು ಬಂದಿದ್ದರು. ಅವ್ರ ಮಾಸ್ಟರ್ಸ್ಗಳು ಅಷ್ಟೇ, ನಾವು ಯಾವಾಗಲೂ ಈ ಡ್ಯಾನ್ಸಲ್ಲಿ ಅಲ್ಲಿದ್ದಾಗ ನಾವು ಡ್ಯಾನ್ಸರ್ ಆಗಿ ಸಿಕ್ಕಿದ್ದವರು. ಇವಾಗ ಅವರೆಲ್ಲ ಬಂದು ಇವಾಗ ನಮಗೆ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ. ಅವ್ರನ್ನೆಲ್ಲ ಮಾತಾಡಿಸಿ ಅವರೆಲ್ಲ ನೋಡಿ ಆ ಫೀಲ್ ನಂಗೆ ತುಂಬ ಖುಷಿ ಕೊಡ್ತು. ಮತ್ತು ತಿರ್ಗಾ ಐವತ್ತು ವರ್ಷ ಅಲ್ಲ, ಮತ್ತು ತಿರ್ಗಾ ಒಂದು ಹತ್ತು ಹದಿನೈದು ವರ್ಷ ಅವ್ರನ್ನೆಲ್ಲ ನೋಡ್ಬಿಟ್ಟು ನನಗೊಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹಾಗೆ ಅಷ್ಟು ಏಜ್ ಕಮ್ಮಿ ಆಗದಂಗೆ ಅನಿಸ್ಬಿಡ್ತು. ಯಾಕಂದರೆ ಅವರೆಲ್ಲ ನನ್ನ ಆ ಏಜಲ್ಲಿ ನೋಡಿದ್ದವರು, ಆ ಥರ ಅಷ್ಟು ಏಜ್ ಕಮ್ಮಿ ಆಯ್ತೇನೋ ಅಂತ ಖುಷಿ ಆಯಿತು ನನಗೆ. Of course Santu master, Murali master ಬರ್ಬೇ ಮುರಳಿ ಮಾಸ್ಟ್ರಿಗೆ ಹೇಳಿದ್ದಾರೆ ಅಂದ್ಕೊತೀನಿ, ಬಟ್ ಅವರೆಲ್ಲ ಶೂಟಿಂಗ್ ಇದೆ ಅನ್ಸುತ್ತೆ, ಬಂದಿಲ್ಲ. ಅವ್ನು ಇರಲಿಲ್ಲ ಅನ್ನೋದು ತುಂಬ ಹಂಡ್ರೆಡ್ ಪರ್ಸೆಂಟ್ ಬರ್ತಿದ್ರು. ಸಂತು ಮಾಸ್ಟ್ರು ಬಂದಿದ್ದಕ್ಕೆ ಎಲ್ಲರಿಗೂ ಖುಷಿ ಆಯಿತು. Santu master, Ramu master, Raju master, ನನಗೆ ವಿದ್ಯೆ ಹೇಳ್ಕೊಟ್ಟಂಥ ಗುರುಗಳು ವಿಜಯ್ ಮಾಸ್ಟ್ರು, ನನ್ನ ಕ್ಲೋಸ್ ಫ್ರೆಂಡ್ ಹೇಮಂತ್, ಜೈ, ಇವರೆಲ್ಲರೂ ಕೂಡ ಬಂದಿದ್ದರು. ಅವ್ರನ್ನ ಯಾರು ನಾನು ಹತ್ತತ್ರ ನೋಡಿರಲಿಲ್ಲ, ತುಂಬ ದಿನ ಆಯಿತು. ನನ್ನ ಕೆಲಸ ನಾನಾಯಿತು, ನನ್ನ ಫ್ಯಾಮಿಲಿ ಆಯಿತು ಅಂತಿದ್ಬಿಟ್ಟೆ. ಇವತ್ತೆಲ್ಲರೂ ನೋಡಿ ಹೇಳಿದ್ನಲ್ಲ, ಅದೇ ಥರ ಒಂದು ಹತ್ತು ಇಪ್ಪತ್ತು ವರ್ಷ ಹಿಂದೆ ಹೋಗ್ಬಿಟ್ಟು ಬಂದಂಗಾಯಿತು, ಖುಷಿ ಆಯಿತು. ಹ್ಞೂ ಅದೇ ಎಲ್ಲ ಫ್ಯಾಮಿಲಿ ಎಲ್ಲ ಬಂದು ನೋಡಿ ಖುಷಿ ಆಯಿತು. ಆಮೇಲೆ ನನಗೆ ಅಂದ್ರೆ ನನ್ನ ಇದು ನನ್ನ ಬೆನ್ನೆಲುಬಾಗಿ ಇನ್ನು ನಮ್ಮ ಅಣ್ಣ ಒಬ್ಬರು ಇದ್ದಾರೆ, ನನಗಿಬ್ಬರು ತಮ್ಮಂದಿರು, ಒಬ್ಬ ರಘು ಅಂತಲೇ ಇದ್ದಾರೆ, ಶಶಿ ಅಂತಲೇ ಇದ್ದಾರೆ. ಅವರು ತುಂಬ ನನಗೆ ಏನು ಕೆಲಸ ಇದೆ ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ನಾನು ಖುಷಿ thanks ಹೇಳೋಕೆ ಇಷ್ಟಪಡ್ತೀನಿ.
ಸರ್, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳಣ್ಣ.
Thank you, thank you Raghu.
ಐವತ್ತನೇ ವರ್ಷದ್ದು ಮಾಡ್ತಾ ಇರೋದು ನಮ್ಗೆ ಖುಷಿ ಆಯ್ತು ಮಾಡಬೇಕು ಅಂತ. ಅದಕ್ಕೆ ಒಂದು ವಾರದಿಂದ ಅಲ್ಲ, ಒಂದು ತಿಂಗಳಿಂದ ಮಾಡಿ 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 ಇವತ್ತು ಡೇಟ್ ಫಿಕ್ಸ್ ಮಾಡಿ ಇವತ್ತು ಮಾಡಿದ್ದೀವಿ.
ಹುಟ್ಟುಹಬ್ಬದ ಶುಭಾಶಯಗಳು ಸದಾ.
ಹ್ಞೂ ವಂದನೆಗಳು.
ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ, ಆಯಸ್ಸು ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಇಷ್ಟೇ ಸರ್ ಹೇಳಕ್ಕೆ ಹೇಳೋದು.
Many more happy returns of the day.
Thanks ಅಮ್ಮ.
ಆ, ನನ್ನ ತಮ್ಮನ ಸಮಾನನಾದಂತಹ ಆ, ಸದಾ ಅಂತಲೇ ಪ್ರೀತಿಯಿಂದ ಕರಿತೀವಿ. ಸದಾ ಮತ್ತು ಶಿವ ಎರಡು ಹೆಸರು ಇದೆ ಆ ಜೊತೆಲಿ. ಒಳ್ಳೆ ಆ, ಸಂಸ್ಕೃತಿಯಿಂದ, ಒಳ್ಳೆ ಸಂಸ್ಕೃತಿ ಕುಟುಂಬದಿಂದ ಬಂದಂತಹ ಹುಡುಗ. ಆ, ನನ್ನ ತಮ್ಮನ ಸಹಪಾಠಿ. ಬಟ್ ನನ್ನ ತಮ್ಮ ಇಲ್ಲ ಅಂದ್ರೂ ಕೂಡ ನನ್ನ ತಮ್ಮನ ಥರನೇ ಅಭಿಮಾನ ಗೌರವ ಇರುವಂತಹ ವ್ಯಕ್ತಿ. ಸದಾ ಆಕ್ಟಿವ್ ಆಗಿರ್ತಾನೆ, ಏನಾದರೂ ಒಂದು ಆಕ್ಟಿವ್ ಇರುವಂಥ ಮನಸ್ಸುಳ್ಳಂಥ ವ್ಯಕ್ತಿ. ಆಮೇಲೆ ಕಲಾ ವಿಭಾಗದಲ್ಲಿ ಆ, ನಮ್ಮ ಒಂದು ಟೀಮಲ್ಲೇ ಒಂದು ಅಚೀವ್ಮೆಂಟ್ ಮಾಡಿರೋಂಥ ವ್ಯಕ್ತಿತ್ವ. ಅವನಿಗೆ ಭಗವಂತ ಆ, ಇನ್ನೂ ಸೊಸೈಟಿಲಿ, ಸಮಾಜದಲ್ಲಿ ಆ, ಹೆಚ್ಚು ಹೆಚ್ಚು ಕಲಾ ವಿಭಾಗದಲ್ಲಿ ಸೇವೆ ಮಾಡುವಂಥ ಶಕ್ತಿ ಕೊಡಲಿ, ಅವ್ರ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಒಂದು ಆ, ಜನ್ಮದಿನದಂದು ನಾನು ಶುಭ ಹಾರೈಸ್ತೀನಿ.